ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 86ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ದೋಸ್ತಾ, ಇವತ್ತು ಕೆಲಸ ಆಗೋದು ಗ್ಯಾರಂಟಿ ಐತಲೇ. ಇವತ್ತು ಸಂಜೆ ಅವಳು ನನ್ನ ಜೋಡಿ ಬರಾಕ ಒಪ್ಪ್ಯಾಳೆ. ಇಂಜೆಕ್ಷನ್ ರೆಡಿ ಮಾಡ್ಕೊಂಡಿರು, ಕೆಲಸ ಮುಗಿಸ್ಬಿಡೋಣ, ನಟರಾಜ ತನ್ನ ಖಾಸಾ ಗೆಳೆಯನ ಬಳಿ ಹೇಳುತ್ತಿದ್ದ. ಅಲ್ಲಲೇ, ಆಕಿ ನಿನ್ನ ಕೂಡಿ ಬಂದರೆ ಮಂದಿಗೆ ನಿನ್ನ ಮ್ಯಾಲೆ ಸಂಶಯ ಬರೋದಿಲ್ಲನ? ನಾಳೆ ಆಕಿ ಕಾಣದೇ ಇದ್ದರೆ ಮೊದಲು ನಿನ್ನೆ ತಡವ್ಕೊಳ್ತಾರಲ್ಲೋ ಮತ್ತೆ, ತನ್ನ ಗೆಳೆಯ ತನ್ನ ಅನುಮಾನ ಹೇಳಿದ. ಆಯ್, ನಾ ಏನು ಹುಚ್ಚಾದಿ ನಿಂತು ಮಾಡಿಯೇನ? ಅವಳಿಗೆ ಮೊದಲೇ ಹೇಳೀನಿ, ಕಾಲೇಜ್ ಬಿಡಕ್ಕೂ ಒಂದು ಗಂಟೆ ಮೊದಲೇ ಹೊರಡಾಕ, ಅಲ್ಲಿಂದ ಒಬ್ಬಳೇ ಹೊಂಟು ಸಿಟಿಗೆ ಹೋಗಕ್ಕೆ ಹೇಳೀನಿ. ಜೊತೆಗೆ ಒಂದು ಹೊಸ ಫೋನ್ ಕೂಡ ಕೊಟ್ಟೀನಿ. ಅವಳ ಫೋನ್ ಇಲ್ಲೇ ಕಾಲೇಜ್ನಾಗ ಬಿಡಕ್ಕೆ ಹೇಳೀನಿ. ನಮ್ಮ ರೂಮಿನ ಅಡ್ರೆಸ್ನ ಅವಳ ಬಸ್ ಹತ್ತಿದ ಮ್ಯಾಗ ಹೇಳ್ತೀನಿ. ನಾ ಮಾತ್ರ ಕಾಲೇಜ್ ಮುಗಿಯೋ ಗಂಟ ಕಾಲೇಜ್ನಾಗೇ ಇರ್ತೀನಿ. ಇನ್ನೆರಡು ದಿನ ನಾ ಕಾಲೇಜ್ಗೂ ಬರ್ತೀನಿ. ಅವಳು ಕಳೆದು ಹೋಗ್ಯಾಳ ಅಂತ ಇಲ್ಲಿ ಹುಡುಕ್ತಾ ಇರಲಿ, ಅವಳಲ್ಲಿ ಗಡಿ ದಾಟಿ <laughs> ಪುರ್ರಂತ ಹಾರು ಹೋಗಿರ್ತಾಳೆ, ಜೋರಾಗಿ ನಕ್ಕ ನಟರಾಜ. ಹುಡುಗಿ ಮಾತ್ರ ಭಾಳ ಮಸ್ತ್ ಅದಾಳಲೇ, ಗೆಳೆಯ ನೇಹಾಳನ್ನು ನೆನೆಸಿಕೊಳ್ಳುತ್ತಾ ಕೆಳತುಟಿಯನ್ನು ನಾಲಿಗೆಯಿಂದ ಸವರಿಕೊಳ್ಳುತ್ತಾ ಹೇಳಿದ. ಅವನ ನೋಟ ಅಸಹ್ಯಕರವಾಗಿ ಅವಳ ಫೋಟೋವನ್ನು ಸವರುತ್ತಿತ್ತು. ಕಂಟ್ರೋಲ್ ದೋಸ್ತಾ, ಕಂಟ್ರೋಲ್. ಒಂದು ಸಾರಿ ಈ ಡೀಲ್ ಮುಗಿದು ಬಿಡಲಿ, ಆಮ್ಯಾಕೆ ಅವಳು ನಮ್ಗೆ ಪರ್ಮನೆಂಟ್. ನಟರಾಜನ ಕಣ್ಣಲ್ಲಿ ವಾಂಛೆ ಕುಣಿಯುತ್ತಿತ್ತು. ಏನು ಪುಟ್ಟಿ, ಫುಲ್ ಬ್ಯುಸಿನಾ? ಪೇಪರು, ಪೆನ್ನು, ಲ್ಯಾಪ್ಟಾಪ್ ಎಲ್ಲ ಹಿಡಿದು ಕೂತಿದ್ದ ಅದಿತಿಯನ್ನು ಬಂದು ಕೇಳಿದರು ಶ್ರೀಕಾಂತ್. ಅಯ್ಯೋ ಹಾಗೇನಿಲ್ಲಪ್ಪ ಎನ್ನುತ್ತಾ ಪೆನ್ನಿಗೆ ಕ್ಯಾಪ್ ಸಿಗಿಸಿದಳು. ಏನು ಮಾಡ್ತಾ ಇದೀಯಾ? ಲ್ಯಾಪ್ಟಾಪ್ ಕಡೆ ನೋಡಿ ಕೇಳಿದರು. ಅಭಿಗೆ ಹೇಳಿ ನಮ್ಮ ತೋಟದ ಸಾಯಿಲ್ ಟೆಸ್ಟ್ ಮಾಡಿಸಿದ್ದೆಪ್ಪ, ಅದ್ರ ರಿಪೋರ್ಟ್ ಬಂದಿತ್ತು. ಅದಕ್ಕೆ ಅಲ್ಲಿ ಏನೇನು ಬೆಳೆ ಬೆಳಿಬೋದು ಅಂತ ನೋಡ್ತಾ ಇದ್ದೆ, ಅದಿತಿ ಹೇಳಿದಾಗ ಶ್ರೀಕಾಂತ್ ಅವರ ಮನ ಹೆಮ್ಮೆಯಿಂದ ಉಬ್ಬಿತ್ತು. ಗಂಡನ ಕಷ್ಟವನ್ನು ತನ್ನ ಕಷ್ಟವೆಂದೇ ಪರಿಗಣಿಸಿ ಅವನ ಹೆಗಲಿಗೆ ಹೆಗಲಾಗಿ ದುಡಿಯಲು ಹೊರಟಿರುವ ಮಗಳ ಬಗ್ಗೆ ಹೆಮ್ಮೆ ಎನ್ನಿಸಿ ಪ್ರೀತಿಯಿಂದ ಮಗಳ ತಲೆ ಸವರಿದರು. ಇದರ ಬಗ್ಗೆ ಆದಿ ಹತ್ರ ಮಾತಾಡಿದ್ಯಾ ಅದಿತಿ? ಇಲ್ಲಪ್ಪ, ಅವರಿಗೆ ತೋಟದ ಬಗ್ಗೆ ಅಷ್ಟೇನೂ ಆಸಕ್ತಿ ಇಲ್ಲ. ಇದರಲ್ಲೆಲ್ಲ ಆಸಕ್ತಿ ಇರೋದು ಅತ್ತೆಗೆ. ಅದಕ್ಕೆ ಅತ್ತೆ ಹತ್ರ ಪೂರ್ತಿ ಡೀಟೇಲಾಗಿ ಮಾತಾಡ್ತೀನಿ. ಈಗ ಅತ್ತೆ ಕೆಲಸದಲ್ಲಿ ಮುಳುಗಿರ್ತಾರೆ, ಹಾಗಾಗಿ ಇವರು ಮತ್ತು ಅಭಿ ಕಾಲೇಜಿಗೆ ಹೋದ ಮೇಲೆ ಫೋನ್ ಮಾಡ್ತೀನಿ ಎಂದಳು. ಅವಳ ಮಾತಿಗೆ ಶ್ರೀಕಾಂತ್ ಅಡ್ಡಡ್ಡ ತಲೆ ಆಡಿಸಿದರು. ಇದು ಸರಿ ಇಲ್ಲ ಪುಟ್ಟಿ, ನೀನು ಮಾಡ್ತಾ ಇರೋದು ತಪ್ಪಾಗುತ್ತೆ. ಏನೇ ಮಾಡಬೇಕಾದ್ರೂ ಆದಿಗೆ ಒಂದು ಮಾತು ತಿಳಿಸಿ ಮಾಡಬೇಕಮ್ಮ.
ಆ ವಿಷಯದ ಬಗ್ಗೆ ಅವರಿಗೆ ಆಸಕ್ತಿ ಇದೆಯೋ ಇಲ್ವೋ ಅದು ಎರಡನೇ ವಿಚಾರ. ಆದರೆ ಗಂಡ ಹೆಂಡತಿ ಇಬ್ಬರ ಮಧ್ಯೆ ಎಲ್ಲ ವಿಷಯಗಳ ಚರ್ಚೆ ಆಗಬೇಕು. ಈಗ ನೋಡು, ನನ್ನ ಆಫೀಸ್ ವಿಷಯಗಳ ಬಗ್ಗೆ ವರುಗೆ ಆಸಕ್ತಿ ಇಲ್ಲ. ಆದರೂ ನಾನು ಹೇಳೋದನ್ನೆಲ್ಲ ಅವಳು ಕೇಳಿಸ್ಕೊಳ್ಳೋದಿಲ್ವೇ? ಹಾಗೆ ಅವಳ ಶಾಪಿಂಗು, ಡಿಸ್ಕೌಂಟು ಇದ್ರ ಬಗ್ಗೆ ಆಸಕ್ತಿ ಇಲ್ಲದೇ ಇದ್ದರೂ ನಾನು ಕೇಳಿಸ್ಕೊಳ್ಳೋದಿಲ್ವೇ? ಹಾಗೆ ಗಂಡ ಹೆಂಡತಿ ಮಧ್ಯ ಮಾತುಕತೆ ನಡೆಯೋದಕ್ಕೆ ಇದೆಲ್ಲ ಒಂದು ವಿಷಯಗಳು. ಆದರೆ ತೋಟದ ವಿಷಯ ಬರೀ ಮಾತಲ್ಲ, ನಿಮ್ಮ ಸಂಸಾರಕ್ಕೆ ಸಂಬಂಧಪಟ್ಟಿದ್ದು. ನೀನು ತೋಟದ ವಿಷಯ ಎಲ್ಲ ಆದಿಗೆ ಹೇಳಲೇಬೇಕು. ಇಲ್ಲಾಂದರೆ ಆದಿಗೆ ನೀನು ಅವನನ್ನು ಕಡೆಗಣಿಸ್ತಾ ಇದೆಯಾ ಅಂತ ಅನ್ನಿಸ್ಬೋದು ಎಂದರು ಶ್ರೀಕಾಂತ್. ಅಪ್ಪ, ಆದಿ ತುಂಬ ಮೆಚರ್ಡ್, ಹಾಗೆಲ್ಲ ಏನು ಅಂದ್ಕೊಳ್ಳಲ್ಲಪ್ಪ ನಗುತ್ತಾ ಹೇಳಿದಳು ಅದಿತಿ. ಅದು ಹಾಗಲ್ಲ ಬಂಗಾರಿ, ಎಷ್ಟೇ ಮೆಚೂರ್ಡ್ ಆದರೂ ಮನುಷ್ಯನ ಮನಸ್ಸು ಒಂಥರ ಮಗು ಹಾಗೇ ಇರುತ್ತೆ. ಕೆಲವೊಮ್ಮೆ ತುಂಬ ಸಣ್ಣ ವಿಷಯಗಳಿಗೂ ಬೇಗ ಮುನಿಸ್ಕೊಳ್ಳುತ್ತೆ. ನನ್ನ ಹೆಂಡತಿ ನಂಗೆ ಹೇಳದೆ ಇಂಥ ಕೆಲಸ ಮಾಡಿದ್ಲು ಅನ್ನೋದು ಆದಿ ಈಗೋನ ಚುಚ್ಚಬೋದು. ಮತ್ತದು ತಪ್ಪು ಅಂತ ಕೂಡ ನಾನು ಹೇಳೋದಿಲ್ಲ. ಏನಾದರೂ ಆಗಲಿ ವಿಷಯನ ಆದಿಗೆ ತಿಳಿಸ್ಬಿಡು ಎಂದರು. ಸರಿಯಪ್ಪ, ಈಗಲೇ ಕಾಲ್ ಮಾಡ್ತೀನಿ ಎಂದವಳೇ ಉತ್ಸಾಹದಿಂದ ಕಾಲ್ ಮಾಡಿದಳು. ಒಂದು ಬಾರಿ ಪೂರ್ತಿ ರಿಂಗಾದರೂ ಫೋನ್ ತೆಗೆದುಕೊಳ್ಳಲಿಲ್ಲ ಆದಿ. ಮತ್ತೊಮ್ಮೆ ಮಾಡಿದಳು. ಈಗಲೂ ಅದೇ ಪುನರಾವರ್ತನೆಯಾಯಿತು. ಮೂರನೇ ಬಾರಿ ಫೋನ್ ಮಾಡಲು ಹೊರಟವಳ ತಡೆದರು ಶ್ರೀಕಾಂತ್. ಏನಾದರೂ ಕೆಲಸದ ಮಧ್ಯೆ ಇರಬೇಕಮ್ಮ, ಮಿಸ್ ಕಾಲ್ ಇರುತ್ತಲ್ಲ, ನೋಡಿ ಮಾಡ್ತಾರೆ ಬಿಡು ಎಂದರು. ಅಪ್ಪನ ಮಾತಿಗೆ ಸೈಗುಟ್ಟಿ ಸುಮ್ಮನಾದರೂ ಅದೇನೋ ಬೇಸರ ಅದಿತಿಗೆ. ಶ್ರೀಕಾಂತ್ ಅವರಿಗೂ ಅವಳ ಬೇಸರ ತಾಕಿತು. ಬೇಸರ ಮರೆಸಲು, ಅದಿತಿ ಒಂದೊಳ್ಳೆ ಟೀ ಮಾಡ್ಕೊಂಡು ಬಾರಮ್ಮ, ಯಾಕೋ ಟೀ ಕುಡಿಬೇಕು ಅನ್ನಿಸ್ತಿದೆ ಎಂದಾಗ ಬಾರದ ನಗುವನ್ನು ಮುಖದ ಮೇಲೆ ಎಳೆದುಕೊಂಡ ಅದಿತಿ, 2 ನಿಮಿಷದಲ್ಲಿ ತರ್ತೀನಪ್ಪ ಎನ್ನುತ್ತಾ ಅಡುಗೆ ಮನೆ ಕಡೆ ಓಡಿದಳು. ನಿದ್ದೆ ಹರಿದಿದ್ದರೂ ಸುಮ್ಮನೆ ಹಾಸಿಗೆ ಮೇಲೆ ಅಡ್ಡಾಗಿದ್ದ ಆದಿ. ಎದ್ದೇಳಲು ಅದೇನೋ ಆಲಸ್ಯ, ಏನೋ ಬೇಡವೆಂತೆನಿಸುವ ಅನಿಸಿಕೆ. ಆದಿ, ಎದ್ದಿದೀಯಾ? ಕಾಫಿ ಕೊಡ್ಲಾ ಎನ್ನುತ್ತಾ ಕೋಣೆಯ ಬಳಿ ಬಂದರು ಸೌಭಾಗ್ಯಮ್ಮ. ಆದಿ ಗೋಡೆಯ ಕಡೆ ಮುಖ ಮಾಡಿ ಮಲಗಿದ. ಇನ್ನೂ ಎದ್ದಿಲ್ವೇನೋ ಎಂದವರು ದೂರದಿಂದಲೇ ನೋಡಿ, ಅದಿತಿ ಇಲ್ಲದೆ ಇರೋದನ್ನು ತುಂಬ ಮನಸ್ಸಿಗೆ ಹಚ್ಕೊಂಡ್ಬಿಟ್ಟಿರ್ಬೇಕು, ಪಾಪ ರಾತ್ರಿಯೆಲ್ಲ ನಿದ್ದೆ ಮಾಡಿದ್ನೋ ಇಲ್ವೋ ಎಂದು ಸಣ್ಣಗೆ ಹೇಳಿಕೊಳ್ಳುತ್ತಾ ತಮ್ಮ ಉಳಿದ ಕೆಲಸಗಳ ಕಡೆ ಗಮನ ಕೊಡಲು ಹೊರಗೆ ನಡೆದರು. ಕಣ್ಣು ಬಿಟ್ಟು ಖಾಲಿ ಗೋಡೆಯನ್ನೇ ನೋಡುತ್ತಾ ಮಲಗಿದ್ದ ಆದಿ. ಪಕ್ಕದಲ್ಲೇ ಇದ್ದ ಫೋನ್ ರಿಂಗಾಗತೊಡಗಿತ್ತು. ಪರದೆ ಮೇಲೆ ಅದಿತಿ ಹೆಸರು ಕಂಡಾಗ ಫೋನ್ ಸದ್ದನ್ನು ಇಲ್ಲವಾಗಿಸಿದ. ಮತ್ತೊಮ್ಮೆ ಕೂಡ ಫೋನ್ ರಿಂಗಾಗಲು ಆದಿಯ ಮನ ಚಡಪಡಿಸಿತು. ಕರೆ ಸ್ವೀಕರಿಸಲೋ ಬೇಡವೋ ಎಂಬ ದ್ವಂದ್ವದಲ್ಲೇ ಇರುವಾಗಲೇ ಕರೆ ಸ್ಥಗಿತವಾಗಿತ್ತು.
ಮತ್ತೊಮ್ಮೆ ಕರೆ ಬಂದರೆ ತೆಗೆದುಕೊಳ್ಳಬೇಕು ಎನ್ನುವ ಯೋಚನೆ ಮೂಡಿತು. ಮತ್ತೆ 10 ನಿಮಿಷಕ್ಕಾದರೂ ಫೋನ್ ರಿಂಗಾಗಲಿಲ್ಲ. ಅದೇ ಸಮಯದಲ್ಲಿ ಅದಿತಿ ಕೂಡ ತನ್ನ ಫೋನ್ ಪರದೆಯ ಮೇಲೆಯೇ ದೃಷ್ಟಿ ನೆಟ್ಟಿದ್ದಳು. ಮಾವ, ಎಲ್ಲಿದ್ದೀರಾ? ಸುಹಾಸ್ನ ದನಿಯಲ್ಲಿ ಗಡಿಬಿಡಿ ಇತ್ತು. ನನ್ನ ಗೆಳೆಯನ ಜೊತೆ ಪೇಟೆ ಕಡೆ ಬಂದಿದ್ದೆ ಕಣೋ. ಯಾಕೆ ಏನೋ ಗಾಬರಿಲಿದ್ದ ಹಾಗಿದ್ದೆ? ಮಂಜಣ್ಣನ ಎದೆ ಏಕೋ ಡವಗುಟ್ಟಿತ್ತು. ಸೀದಾ ನೇಹನ್ ಕಾಲೇಜ್ ಕಡೆ ಗಾಡಿ ಓಡಿಸಿ. ನೀವು ಅಕಸ್ಮಾತ್ ಅಲ್ಲಿಗೆ ಹೋದಾಗಿರಲಿ, ನೇಹಾನ ಮನೆಗೆ ಕರ್ಕೊಂಡು ಹೋಗಿ. ಅವಳ ಹತ್ರ ಏನೂ ಮಾತಾಡೋದು ಬೇಡ, ನಾರ್ಮಲ್ ಆಗೇ ಇರಿ. ಮತ್ತು ರಾತ್ರಿವರೆಗೂ ನೀವು ಮನೆ ಬಿಟ್ಟು ಹೋಗಬೇಡಿ. ನೇಹಾನ ಎಲ್ಲಿಗೂ ಕಳಿಸ್ಬೇಡಿ. ನಾನು ರಾತ್ರಿಗೆ ಬಂದು ಎಲ್ಲ ವಿಷಯ ಹೇಳ್ತೀನಿ. ಬೇಗ ಮಾವ, ಅವಳು ಕಾಲೇಜ್ ಬಿಡೋಕ್ಕೂ ಮುಂಚೆ ನೀವು ಅಲ್ಲಿ ಇದ್ಬಿಡಬೇಕು. ಕಾಲೇಜ್ ಬಿಡೋಕ್ಕೆ ಇನ್ನು 25 ನಿಮಿಷ ಮಾತ್ರ ಇದೆ. ಆತುರದಿಂದ ಒದರಿದ ಸುಹಾಸ್. ಅವನ ದನಿಯಲ್ಲಿದ್ದ ಆತಂಕ ಮಂಜಣ್ಣ ಅವರಿಗೂ ಅರ್ಥವಾಗಿ ಕೈಕಾಲು ಬೆವರಲು ಆರಂಭಿಸಿತು. ಒಂದು ಕ್ಷಣ ಕಣ್ಣು ಮುಚ್ಚಿ ನಿಂತು ಮನೆದೇವರನ್ನು ನೆನೆದರು. ನಾನೀಗ ಧೈರ್ಯಗೆಟ್ಟರೆ ಮಗಳ ಬಾಳು ಹಾಳಾಗೋದು ನಿಶ್ಚಿತ ಎಂದು ಯೋಚಿಸಿ ದೇವರ ಮೇಲೆ ಭಾರ ಹಾಕಿ ಶರವೇಗದಲ್ಲಿ ನೇಹಾನ ಕಾಲೇಜ್ ಬಳಿ ಬಂದರು. ಆಗಲೇ ಕಾಲೇಜ್ ಬಿಟ್ಟಾಗಿತ್ತು. ನೇಹಾ ಅಲ್ಲಿ ಎಲ್ಲೂ ಕಾಣಿಸಲಿಲ್ಲ. ಮಂಜಣ್ಣ ಗಾಬರಿಯಾದರು. ಅಷ್ಟರಲ್ಲೇ ನೇಹಾಳ ಸ್ನೇಹಿತೆ ತನು ಅಲ್ಲೇ ಇರುವುದನ್ನು ಕಂಡರು. ತನು, ನೇಹ ಎಲ್ಲಮ್ಮ? ಕಾಲೇಜಿಂದ ಹೊರಟುಬಿಟ್ಲಾ? ಢವಢವಿಸುತ್ತಿರುವ ಎದೆಯನ್ನು ಸಂಭಾಳಿಸಿಕೊಳ್ಳುತ್ತಾ ಕೇಳಿದರು. ಹಾಂ ಅಂಕಲ್, ಯಾಕೋ ತಲೆ ನೋಯ್ತಾ ಇದೆ ಅಂತ ಹಿಂದಿನ ಪೀರಿಯಡ್ನಲ್ಲೇ ಮನೆಗೆ ಹೋಗ್ಬಿಟ್ಲು ಎಂದಳು ತನು. ಒಬ್ಬಳೇ ಹೋದ್ಲಾ ಅಥವಾ ಯಾರಾದರೂ ಜೊತೇಲಿದ್ರಾ ಎಂದಾಗ ಅವರ ಪ್ರಶ್ನೆ ಅರ್ಥವಾಗದೆ ಅಚ್ಚರಿಯಿಂದ ಅವರ ಕಡೆ ನೋಡಿದಳು. ಅಲ್ಲ, ತಲೆನೋವು ಬಂದರೆ ಅವಳಿಗೆ ವಾಂತಿ ಆಗೋದು, ತಲೆ ತಿರುಗೋದು ಎಲ್ಲ ಆಗುತ್ತೆ, ಅದಕ್ಕೆ ಕೇಳಿದೆ ಅಂದಾಗ, ಗೊತ್ತಿಲ್ಲ ಅಂಕಲ್, ಇಲ್ಲಿಂದ ಅಂತೂ ಒಬ್ಬಳೇ ಹೋದ್ಲು, ಸುಹಾಸಣ್ಣಂಗೆ ಫೋನ್ ಮಾಡಿರ್ಬೋದು ಎಂದಳು. ಅವಳು ಹೋಗಿರೋದು ಗ್ಯಾರಂಟಿ ಏನಮ್ಮ? ನಮ್ಮ ನೇಹ ಕಾಲೇಜ್ ಒಳಗೆಲ್ಲೂ ಇಲ್ವೇನಮ್ಮ? ಮಂಜಣ್ಣ ತಮ್ಮ ಆತಂಕ ಮುಚ್ಚಿಡುತ್ತಾ ಆದಷ್ಟು ಸಹಜ ದನಿಯಲ್ಲೇ ಕೇಳಿದರು. ಇಲ್ಲ ಅಂಕಲ್, ಅವಳು ಗೇಟ್ ದಾಟಿ ಹೋಗಿದ್ದನ್ನು ನಾನೇ ನೋಡಿದೆ ಎಂದಳು ತನು ದೃಢವಿಶ್ವಾಸದಿಂದ. ತುಂಬಿ ಬರುತ್ತಿದ್ದ ಕಣ್ಣೀರನ್ನು ಒಡ್ಡು ಹಾಕಿ ನಿಲ್ಲಿಸುವ ಪ್ರಯತ್ನ ಮಾಡುತ್ತಾ ಗಾಡಿ ಸ್ಟಾರ್ಟ್ ಮಾಡಿ ಅಲ್ಲಿಂದ ಹೊರಟರು. ಅವರ ಹಿಂದೆಯೇ ತನು ಓಡಿ ಬರುತ್ತಾ ಇರುವುದನ್ನು ಮಿರರ್ನಲ್ಲಿ ನೋಡಿದರು. ಅಂಕಲ್, ಹೊರಡೋ ಗಡ್ಬಿಡಿಲಿ ನೇಹಾ ಮೊಬೈಲ್ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ಏದುಸಿರು ಬಿಡುತ್ತಾ ಹೇಳಿ ಮೊಬೈಲ್ ಮಂಜಣ್ಣನ ಕೈಗಿತ್ತಳು. ಸರಿ ಕಣಮ್ಮ, thanks ಎಂದು ಪೆಚ್ಚಾಗಿ ನುಡಿದವರು ಗಾಡಿ ಮುಂದೆ ಓಡಿಸಿದರು. ಸ್ವಲ್ಪ ದೂರ ಹೋಗುತ್ತಲೇ ದುಃಖ ಒತ್ತರಿಸಿ ಬಂತು. ಗಾಡಿಯನ್ನು ಸೈಡ್ನಲ್ಲಿ ನಿಲ್ಲಿಸಿ ಅಲ್ಲೇ ಇದ್ದ ದೊಡ್ಡ ಮರವೊಂದರ ಬೊಡ್ಡೆಯ ಮೇಲೆ ಕುಳಿತು ಮುಖ ಮುಚ್ಚಿಕೊಂಡು ಬಿಕ್ಕಿ ಬಿಕ್ಕಿ ಅಳಲು ಆರಂಭಿಸಿದರು. ನೇಹಾ, ಎಂಥ ಕೆಲಸ ಮಾಡ್ಕೊಂಡ್ಬಿಟ್ಟಿಯಮ್ಮ, ನೇಹಾ, ಪದೇ ಪದೇ ಮಗಳ ಹೆಸರು ಬಾಯಲ್ಲಿ ಬರುತ್ತಿತ್ತು. ಎಷ್ಟೋ ಹೊತ್ತು ಅಲ್ಲೇ ಕುಳಿತಿದ್ದರು. ಸಂಜೆ ಕಳೆದು ಕತ್ತಲೆ ಆವರಿಸತೊಡಗಿತ್ತು. ಮಂಜಣ್ಣನವರ ಫೋನ್ ರಿಂಗಾಗತೊಡಗಿತ್ತು. ಪರದೆಯ ಮೇಲೆ ವಾರುಣಿಯ ಹೆಸರು ಕಾಣಿಸಿತು. ಮಗಳು ಮನೆಗೆ ಬಂದಿಲ್ಲ ಅಂತ ಗಾಬರಿಯಾಗಿ ಫೋನ್ ಮಾಡ್ತಾ ಇರ್ತಾಳೆ, ಅವಳಿಗೆ ಏನು ಹೇಳಲಿ ನಾನು ಎಂದು ಚಿಂತಿಸಿ ಕಣ್ಣೀರಾದರು ಮಂಜಣ್ಣ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕತೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.